ನಮ್ಮ ತಿಪಟೂರಲ್ಲಿ ಕಂಪ್ಯೂಟರ್ಸ್ ಅಂಡ್ ಆಲ್ ಎಲೆಕ್ಟ್ರಾನಿಕ್ಸ್ ಐಟಮ್ಸ್ನ ಸೇಲ್ಸ್ ಅಂಡ್ ಸರ್ವಿಸ್ ಕೊಡೋ ಶಾಪ್ ಯಾರಿಗೆಲ್ಲ ಪರಿಚಯ ಇದೆ? ಪರಿಚಯ ಇಲ್ಲ ಅಂದರೆ ಬನ್ನಿ, ನಾನಿವತ್ತು ಪರಿಚಯ ಮಾಡಿಸ್ತೀನಿ. ಲೊಕೇಶನ್ ಬಂದು ತಿಪಟೂರು ಟೌನ್ ಒಳಗೆ girls college opposite Yellamma Devi mobile shop ಮೇಲ್ಗಡೆ. ಶಾಪ್ ನೇಮ್ ಬಂದು Varahi computer sales and service ಅಂತ. ಇಲ್ಲಿ ನಿಮಗೆ ಏನೆಲ್ಲ ಸರ್ವಿಸ್ ಸಿಗುತ್ತೆ ಅಂತ ನೋಡೋದಾದರೆ computer and laptop, C C camera and solar camera, major ಆಗಿ ನೆಟ್ವರ್ಕಿಂಗ್ ಮತ್ತು server networking, Windows update, cartridge refilling, Xerox machine, solar water heater, U P S and battery, keyboard and mouse, ಈ ಎಲ್ಲ ಅಸೆಸರೀಸ್ ನಿಮಗೆ ಸೇಲ್ಸ್ ಮತ್ತು ಸರ್ವಿಸ್ ಕೂಡ ಸಿಗುತ್ತೆ ನಿಮಗೆ ಇಲ್ಲಿ. ಡಾಟಾ ರಿಕವರಿ ಕೂಡ ಮಾಡಿಕೊಡ್ತಾರೆ. ಆಂಟಿವೈರಸ್ ಅಂಡ್ ಸ್ಪೆಷಲ್ ಆಗಿ ಡಿಪ್ಲೊಮೊ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗೆ ಪೈಥಾನ್ ಸಾಫ್ಟ್ವೇರ್ ಕೂಡ ಅವೈಲೇಬಲ್ ಇದೆ ಕಣ್ರಿ ಇಲ್ಲಿ. ಹಾಗೂ ಟ್ಯಾಲಿ ಮತ್ತು ಬಿಲ್ಲಿಂಗ್ ಸಾಫ್ಟ್ವೇರ್ ಕೂಡ ಅವೈಲೇಬಲ್ ಇದೆ. ಮತ್ತು ಪ್ರೊಫೆಷ್ನಲ್ ಫೋಟೋಗ್ರಾಫರ್ಗೆ ಕೂಡ ಈ ಶಾಪ್ ಬೇಕಾಗಿರುವಂಥ ಶಾಪೇ ಕಣ್ರಿ. ಇಲ್ಲಿ ನಿಮಗೆ Canon, Nikon, D S L R and digital camera, all camera service ಕೂಡ ಇದೆ. ಮತ್ತು ಸೆಕೆಂಡ್ಸ್ ಕಂಪ್ಯೂಟರ್ ಅಂಡ್ ಲ್ಯಾಪ್ಟಾಪ್ ಕೂಡ ಇವರ ಹತ್ರ ಸಿಗುತ್ತೆ. ಇನ್ನೂ ಹೆಚ್ಚಿನ ಡೀಟೇಲ್ಸ್ಗಾಗಿ ಕೆಳಗಡೆ ಕೊಟ್ಟಿರೋ ನಂಬರ್ಗೆ
ಕರ್ನಾಟಕದ ಯಾವುದೇ ಜಿಲ್ಲೆಯಲ್ಲಿ ನಿಮ್ಮ ಶಾಪ್ನ ಪ್ರಮೋಟ್ ಮಾಡಬೇಕು ಅಂದ್ರೆ ನಮಗೆ ಕಾಲ್ ಮಾಡಿ.